ಕಾರ್ಕಳ ತಾಲೂಕಿನ ಮುರಳೀಧರ್ ಅನ್ನುವಂಥ ಒಬ್ಬ ವ್ಯಕ್ತಿ ಜಿಲ್ಲಾ ಪಂಚಾಯತಿಗೆ ಒಂದು ಪತ್ರ ಬರುವ ಹಾಗೆ ಪಂಚಾಯತ್ ವ್ಯವಸ್ಥೆಗಳಲ್ಲಿ ತುಳು ಭಾಷೆಯನ್ನ ಅಲ್ಲಿನ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಸಾಮಾನ್ಯ ಸಭೆಯಲ್ಲಿ ಕೂಡ ಮಾತಾಡಬಾರ್ದು, ಇದನ್ನ ಕಾನೂನಾತ್ಮಕವಾಗಿ ಕನ್ನಡ ಭಾಷೆ ಬಿಟ್ಟು ಇನ್ನಿತರ ಭಾಷೆಗಳೊಂದಿಗೆ ತುಳು ಭಾಷೆಯನ್ನು ಮಾತಾಡಲೇಬಾರ್ದು ಅನ್ನುವ ಹಾಗೆ ತುಳುವನ್ನು ತುಳಿಯುವಂತ ರೀತಿಯಲ್ಲಿ ಪತ್ರವನ್ನು ಬರೆದಿದ್ದಾನೆ. ಅವು ಬರೀತಾನೆ, ತುಚ್ಛರಾಗಿ ಎಷ್ಟು ಕೂಡ ಬರೀಬಹುದು ಅವರು. ಆದ್ರೆ ಇದನ್ನ ಜಿಲ್ಲಾ ಪಂಚಾಯತಿಗೆ ಬರುವಾಗ ಇಲ್ಲಿನ ಅಧಿಕಾರಿ ಜಯಲಕ್ಷ್ಮಿ ಅನ್ನುವಂತ ಮಾತೆ ಅವರು ಅದಕ್ಕೆ ಶರ ಬರೆದು ಕೊಡ್ತಾರೆ, ಶರ ಬರೆದು ಕೊಡ್ತಾರೆ. ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ, ಕನಿಷ್ಠ ಸಾಮಾನ್ಯ ಜ್ಞಾನ ಬೇಕು. ರಾಷ್ಟ್ರದ ಸಂವಿಧಾನದಲ್ಲೇ ಪ್ರತಿಯೊಬ್ಬರಿಗೂ ಅವರವರ ಮಾತೃಭಾಷೆಯಲ್ಲಿ ಮಾತಾಡುವಂತ ಹಕ್ಕಿದೆ. ಜನಪ್ರತಿನಿಧಿಗಳಿಗೆ ಮಾತ್ರ ಅಲ್ಲ, ಅಲ್ಲಿ ಜನಸಾಮಾನ್ಯರು, ಪಂಚಾಯತಿಗೆ ಬರುವವರು, ವೃದ್ಧರು, ಅಶಕ್ತರು, ರೋಗಿಗಳು, ಕಷ್ಟದಲ್ಲಿರುವವರು ಪಂಚಾಯತಿಗೆ ಬರ್ತಾರೆ ತನ್ನ ಸಮಸ್ಯೆಗಳನ್ನು ಇಟ್ಕೊಂಡು. ಅವರಿಗೆ ಬೇರೆ ಭಾಷೆ ಬರ್ತದ? ಪ್ರಾದೇಶಿಕ ಭಾಷೆಗಳನ್ನೇ ಮಾತಾಡಬೇಕು. ಅದನ್ನು ನಿಷೇಧಿಸಬೇಕು ಅಂತ ಹೇಳುವಂಥದ್ದು ಇದು ತುಳು ಭಾಷೆ ಮೇಲೆ ಮಾಡುವಂತ ದೊಡ್ಡ ಸವಾರಿ. ಇವತ್ತು ಕನ್ನಡ ಭಾಷೆ ನಮ್ಗೆ ಮಾತೃ ಸ್ಥಾನವನ್ನ ನೀಡ್ತೇವೆ, ಗೌರವವನ್ನು ಕೊಡ್ತೇವೆ. ಹಿಂದಿಯನ್ನ ಬಹಳ ಗೌರವಿಸ್ತೇವೆ, ದೇಶದ ಎಲ್ಲಾ ಭಾಷೆಗಳನ್ನ ತುಳುವರು ಗೌರವಿಸ್ತೇವೆ. ನಮ್ಮಷ್ಟು ಸುಂದರವಾಗಿ, ಸುಲಲಿತವಾಗಿ, ಸ್ವಚ್ಛವಾಗಿ ಕನ್ನಡ ಮಾತಾಡುವವರು, ಬೇರೆ ಭಾಷೆ ಮಾತಾಡುವವರು ಬಹಳ ಕಡಿಮೆ. ತುಳುನಾಡಿನ ಗಂಡುಕಲೆ ಯಕ್ಷಗಾನ, ಗಂಡುಕಲೆ ಯಕ್ಷಗಾನ ಭಾಷೆಯನ್ನು ಬೆಳೆಸ್ತದೆ, ಕನ್ನಡ ಭಾಷೆಯನ್ನ ಬೆಳೆಸ್ತದೆ. ಯಾವುದೇ ಕಾರಣಕ್ಕೂ ಇನ್ನಿತರ ಭಾಷೆಗಳ ಮೇಲೆ ದ್ವೇಷ ಇಲ್ಲ, ಎಲ್ಲವನ್ನು ಪೋಷಿಸುವರು ನಾವು. ಬೆಂಕಿ ಬಿದ್ದಿದೆ ಮನೆಗೆ ಓ ನನ್ನ ಸೋದರರೇ ಅಂತೇಳಿ ನಮ್ಮ ತುಳುವರಾದಂಥ ಕಯ್ಯಾರರು ಕಾಸರಗೋಡು ಕನ್ನಡ ನಾಡಾಗಬೇಕಂತ ಹೋರಾಟ ಮಾಡಿದವರು ನಮ್ಮವರು. ಆದ್ರೆ ನೋಡಿ, ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ತುಳುವನ್ನು ಮಾತಾಡಬಾರದು ಅನ್ನುವಂಥ ಒಂದು ಕೆಟ್ಟ, ಒಂದು ಕೂಲ ಗುಣ, ಒಂದು ಧಾರ್ಷ್ಟ್ಯ ಗುಣವನ್ನ ಬೆಳೆಸ್ತಾರೆ. ಅದನ್ನು ನಮ್ಮ ಜಿಲ್ಲಾ ಪಂಚಾಯತ್ನ ಒಬ್ಬ ಅಧಿಕಾರಿ ಅದಕ್ಕೆ ಯಾವುದೇ ರೀತಿ ಅದನ್ನು ನಗಣ್ಯ ಮಾಡದೆ ಅವರಿಗೆ ಬಹಳ ಹೆಮ್ಮೆಯನ್ನು ಕಿರೀಟ ಕಟ್ಟಿದಾಗೆ ಶರ ಬರೆದು ಕೊಡ್ತಾರೆ. ಮೆಚ್ಚಬೇಕು ನಮ್ಮ ಇಲ್ಲಿನ ಡಾಕ್ಟರ್ ಕೆ.ಎಸ್. ಆನಂದ್ ಸರ್ ಅವರಿಗೆ ನಾವು ದೊಡ್ಡ ಗೌರವದ ನಮಸ್ಕಾರವನ್ನು ಮಾಡ್ತೇವೆ. ಅವರು ಬಹಳ ಪ್ರೀತಿಯಿಂದ ನಮ್ಮನ್ನ ಕರೆದರು, ಅವರಿಗೆ ಮನವರಿಕೆ ಆಯಿತು. ನಿನ್ನೆ ದಿವಸ ಅರಿತಾಗ ಅವರು ಎಲ್ಲ ಸಿಬ್ಬಂದಿಗಳಿಗೆ ನಿರ್ದೇಶನವನ್ನು ಮಾಡಿದರು. ಆದ್ರೆ ಆ ಜಯಲಕ್ಷ್ಮಿ ಅನ್ನುವಂತ ಮಾತೆ ಅವರ ನಿರ್ದೇಶನವನ್ನು ಮಾಡಿ ಆದ್ಮೇಲೂ ಕೂಡ ಅವರಿಗೆ ಕೊಟ್ಟಂತ ಹಿಂಬರಹದಲ್ಲಿ ತುಳುವಿನ ಸುದ್ದಿಯೇ ಇಲ್ಲ. ಬೇಕಾದಾಗೆ ಅವರಿಗೆ ಒಂದು ನಿರ್ಬಂಧವನ್ನು ಕೊಟ್ಟ ಪತ್ರವನ್ನು ನಾನು ನಿಮಗೆ ತೋರಿಸ್ತೇನೆ. ಈ ವಿಷಯವನ್ನು ಬಿಟ್ಟು ವಿಷಯಾಂತರ ಮಾಡಿ ಅವರಿಗೆ ಸ್ಪಷ್ಟೀಕರಣ ಕೊಡುವಂತ, ಪಂಚಾಯತಿ ಕೊಡುವಂತ ಕೆಲಸ ಮಾಡಿದ್ದಾರೆ.
ಸಂಘರ್ಷಗಳು ಆಗಬಾರ್ದು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ನಾವು ಗಮನಿಸಬಹುದು, ಒಬ್ಬ ನಟ ಮತ್ತು ಭಾಷೆ ಮೇಲೆ ನಡೆದಿರುವಂತ, ಕನ್ನಡ ಭಾಷೆ ಮೇಲೆ ನಡೆದಿರುವ ಏನು ಮಾಡಿದ್ರು, ಹೋರಾಟ ನಡೆಯಿತು, ಅಲ್ಲಲ್ಲಿ ಸುಟ್ಟು ಹಾಕಿದ್ರು, ಕ್ರೌರ್ಯಗಳು ನಡೆಯಿತು. ಆದ್ರೆ ತುಳುವರು ಹಾಗಲ್ಲ, ಮೃದು ಮನಸ್ಸಿನ ಇಂಥದ್ದೆಲ್ಲ ಆಗಬಾರ್ದು ಅಂತ ಮಾಡಿದ್ರೆ, ಆ ಮಾತೆಯನ್ನ ಕರೆದು ಪ್ರೀತಿಯಿಂದ ಹೇಳಿದ್ರೆ ಆ ಮಾತೆಯನ್ನು ಎತ್ತಂಗಡಿ ಮಾಡಬೇಕು. ಇಲ್ಲಿನ ನಾವು ನಾಯಕರು ಯಾಕಿರುವಂತದ್ದು? ಒಂದು ಭಾಷೆಯ ಮೇಲೆ ದ್ವೇಷ ಇರುವಂತ ಅಧಿಕಾರಿಗಳು ಈ ನೆಲದಲ್ಲಿ ಇರಬಾರ್ದು. ಯಾಕಿರ್ಬೇಕಂತವ್ರು? ನಾವು ಹೇಳುವಂಥದ್ದು ಎಲ್ಲ ಭಾಷೆಗಳನ್ನು ಗೌರವಿಸೋಣ, ಮಾತೃಭಾಷೆಯನ್ನು ಪೂಜಿಸೋಣ. ಇದನ್ನು ಹೊರತಾಗಿ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಮಾಡುವಂತ ಪತ್ರ ಒಂದು ವ್ಯವಹಾರ ಕಟ್ ಅಂಡ್ ಪೇಸ್ಟ್ ಮಾಡುವಂತದ್ದು ಇವರು ಇಷ್ಟು ಕಲಿತವರು ಈ ಅಧಿಕಾರಿಗಳು ಆಗೋದು ಯಾಕೆ? ಆಗೋದು ಯಾಕೆ? ಇದು ಕಟ್ ಅಂಡ್ ಪೇಸ್ಟ್ ಮಾಡುವಂತದ್ದು ವ್ಯವಸ್ಥೆ ಆಗಿ ಹೋಗಿದೆ ಈ ವ್ಯವಸ್ಥೆ. ಒಂದಷ್ಟು ಒಳ್ಳೆಯ ಅಧಿಕಾರಿಗಳು ಬಂದವರು ಇದನ್ನು ಗೌರವಿಸ್ತಾರೆ, ಅವರಿಗೆ ನಿರ್ದೇಶನ ಕೊಡ್ತಾರೆ. ಒಂದು ವೇಳೆ ಅದರ ಸರಿಯಾದ ನಿರ್ದೇಶನ ಕೊಡದೇ ಇರುವವರು ಬಂದ್ರೆ, ಆದ್ರಿಂದ ನಾನು ಹೇಳುವಂಥದ್ದು, ಇಂತಹ ಘಟನೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ತುಳು ಭಾಷೆಯ ಮೇಲೆ ಸವಾರಿ ಆದ್ರೆ ಯಾವುದೇ ಕಾರಣಕ್ಕೂ ತುಳುವರು ನಾವು ಸುಮ್ಮನಿರುವುದಿಲ್ಲ. ತುಳುವರು ಎಲ್ಲ ಭಾಷೆಯನ್ನು ಗೌರವಿಸ್ತಾರೆ, ತುಳು ಮಾತೆಯನ್ನ ಪೂಜಿಸ್ತಾರೆ. ಗಮನಿಸಬೇಕು, ಸರ್ಕಾರ ಕೂಡ ಗಮನಿಸಬೇಕು, ಜಿಲ್ಲಾ ಪಂಚಾಯತ್ ಕೂಡ ಗಮನಿಸಬೇಕು, ಎಲ್ಲರೂ ಗಮನಿಸಬೇಕು. ಏನು ಅಂತ ಹೇಳಿದ್ರೆ, ಸ್ವತಂತ್ರ ಲಿಪಿ ಇರುವ ಭಾಷೆ ನಮ್ಮದು. 1100 ವರ್ಷದ ಇತಿಹಾಸ ಇದೆ, ವರ್ಷದ ಇತಿಹಾಸ ಇರುವಂತ ತುಳು ಭಾಷೆ ನಮ್ಮದು. ಪಂಚ ದ್ರಾವಿಡ ಭಾಷೆಗಳಲ್ಲಿ ಒಂದು ಭಾಷೆ ನಮ್ಮ ತುಳು ನಮ್ಮದು. ಯೋಚಿಸಬೇಕು. ಯಾವುದೇ ಕಾರಣಕ್ಕೂ ಇತ್ತೀಚೆಗೆ ನಡೆದ ಆ ಸಂಗ್ರಾಮದಲ್ಲಿ ತುಳು ಲಿಪಿಯ ಪಟ್ಟಿ ಬಂದಿದೆ, ಎಲ್ಲಿದೆ ಅಂತ ಯೋಚನೆ. ನಾವದನ್ನು ಎಲ್ಲೂ ಕೂಡ ಯಾರು ಕೂಡ ಹೇಳ್ಕೊಳ್ಳಿಕ್ಕೆ ಹೋಗ್ಲಿಲ್ಲ. ತುಳುವಿನ ಲಿಪಿಯ ಸ್ಥಾನಮಾನ ಏನು ಅಂತ ಅದಕ್ಕೆ ರಾಷ್ಟ್ರ ಮಾನ್ಯತೆ ಸಿಕ್ಕಿದೆ. ಒಂದು ಇಲ್ಲಿನ ಸಂಧಿ ಪಾರ್ದನಗಳಲ್ಲಿ ನೋಡಿದ್ರೆ ತುಳು ರಾಜ್ಯ ಇತ್ತು, ತುಳು ನಾಡಿತ್ತು, ತುಳುವರಸ ಕೃಷ್ಣದೇವರನ್ನು ಉಲ್ಲೇಖಗಳಿದ್ದಾವೆ. ಇಂಥದ್ದಲ್ಲಿ ಇದ್ರು ತುಳುವಿನ ಮೃದು ಮನಸ್ಸಿನ ಮೇಲೆ ಸವಾರಿ ಮಾಡುವಂತ ಒಂದು ಹುಚ್ಚಾಟ ಆಡ್ತಾ ಅಂತ ಆದ್ರೆ ಏನಿದರ ಅರ್ಥ? ನಾನು ಹೇಳುವಂಥದ್ದು ಕೇವಲ ಜಿಲ್ಲಾ ಪಂಚಾಯತ್ ಮಾತ್ರ ಅಲ್ಲ, ಇಲ್ಲಿನ ತುಳುನಾಡಿನ ಎಲ್ಲ ಅಲ್ಲ, ಕರ್ನಾಟಕ ಸರ್ಕಾರದ ಎಲ್ಲ ವಿಭಾಗಗಳಲ್ಲಿ ಅಲ್ಲಲ್ಲಿನ, ಕೇವಲ ತುಳು ಮಾತ್ರ ಅಲ್ಲ, ಅಲ್ಲಲ್ಲಿನ ಪ್ರಾದೇಶಿಕ ಭಾಷೆಗಳಿಗೆ ಮೌಲ್ಯ ಸಿಗ್ಬೇಕು. ಅದನ್ನು ಗಮನಿಸುವಂತಹ ಈ ಷಡ್ಯಂತ್ರ ಮಾಡುವಂತ ಪಾಪಿಗಳನ್ನ ಎತ್ತಂಗಡಿ ಮಾಡಬೇಕು, ಅವರನ್ನು ಕೆಲಸದಿಂದಲೇ ತೆಗಿಬೇಕು. ಆವಾಗ ಮಾತ್ರ ಅವರಿಗೆ ಅರ್ಥ ಆಗುವಂಥದ್ದು. ಅಂತವರಿಗೆ ಸರಿಯಾದಂತ ಶಿಕ್ಷೆಯನ್ನ ಸರ್ಕಾರ ಕೊಡಬೇಕು. ಯಾಕಂತ ಹೇಳಿದ್ರೆ ಉದ್ದಟತನ ಬರುವಾಗ ಒಂದು ಕನಿಷ್ಠ ಪಶ್ಚಾತ್ತಾಪ ಕೂಡ ಆ ಹೆಂಗಸಿನ ಮುಖದಲ್ಲಿಲ್ಲ, ಆ ಮಾತೆಯ ಮುಖದಲ್ಲಿಲ್ಲ. ನಾನು ತಪ್ಪು ಮಾಡಿದ್ದೇನೆ ಅಂತ ಪಶ್ಚಾತ್ತಾಪ ಕೂಡ ಇಲ್ಲ. ಇದನ್ನು ಯಾವುದೇ ಕಾರಣಕ್ಕೂ ತುಳುವರು ಸಹಿಸೋದಿಲ್ಲ ಅಂತ ಹೇಳ್ತಾ, ನಮಗೆ ಬಹಳ ಸ್ಪಂದಿಸಿದಂತ ಪಾಪ ಸಂಘಟನೆಯವರು ಬೇರೆ ಬೇರೆ ಕಡೆಯಿಂದ ಇದನ್ನ ಗಮನಕ್ಕೆ ಬಂದ ತಕ್ಷಣ ಯಾವುದೇ ಕಾರಣಕ್ಕೂ ಇಲ್ಲಿನ ಕಾನೂನಾತ್ಮಕವಾಗಿ ಅವ್ಯವಸ್ಥೆ ಆಗಬಾರದು, ಸಮಸ್ಯೆ ಆಗಬಾರದು ಅಂತ ಹೇಳಿ ತಾಳ್ಮೆಯಿಂದ ಎಲ್ಲ ರೀತಿಯಲ್ಲಿ ಮನವಿಯನ್ನ ಕೊಡುವಂತ, ಮನ ಒಲಿಸುವಂತ, ಮನ ಕಣ್ತೆರೆಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಮಾಜಿ ಮೇಯರ್ ಆಗಿರುವಂತಹ ಗೌರವಾನ್ವಿತ ಮನೋಜನ್ನ ಅವರು ಕೂಡ ಬಹಳ ಜಿಲ್ಲಾ ನಮ್ಮ ಅಧಿಕಾರಿಗಳನ್ನ ಪ್ರಶ್ನಿಸಿದ್ರು, ಅವರ ಈ ಬಗೆಗಳಲ್ಲಿ ಮಾತನಾಡಿದರು. ನಮ್ಮ ಜೈತುಳ್ನಾಡು ಸಂಘಟನೆಯ ಗೌರವಾನ್ವಿತ ಪೂಂಜಾರ್ ಅವರು ಕೂಡ, ಆ ಜೈ ತುಳುನಾಡು ಸಂಘಟನೆಯ ಎಲ್ಲ ಸದಸ್ಯರು ಕೂಡ ಇಲ್ಲಿ ಸೇರಿದ್ದಾರೆ ಮತ್ತು ಬೇರೆ ಬೇರೆ ಇಲ್ಲಿನ ತುಳು ಮಾಧ್ಯಮಗಳು ಕೂಡ ನಮ್ಮೊಂದಿಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ತುಳು ಲಿಪಿ ಶಿಕ್ಷಕಿಯರು, ಶಿಕ್ಷಕರು ಕೂಡ ನಮ್ಮೊಂದಿಗಿದ್ದಾರೆ. ಎಲ್ಲರೂ ಕೂಡ ಇದನ್ನ ಖಂಡಿಸ್ತಾರೆ. ನಾವು ತುಳುವಬಳ್ಳಿ ಪ್ರತಿಷೇಧಿಕೆ ಅಧ್ಯಕ್ಷರು ಕೂಡ ಇದ್ದಾರೆ, ಅವರು ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಒಂದಷ್ಟು ಇನ್ನು ಮುಂದಿನ ದಿವಸಗಳಲ್ಲಿ ಹೀಗೆ ಆಗಬಾರದು. ನಾವು ತುಳುವರ ಎಲ್ಲ ಭಾಷೆಯನ್ನ ಗೌರವಿಸ್ತೇವೆ, ತುಳು ಭಾಷೆಗೆ ಗೌರವವನ್ನ ಎಲ್ಲರೂ ಕೊಡಬೇಕು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಾವು ತುಳುವನ್ನ ವಿರೋಧಿಸುವಂತ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ತುಳುವಿನ ಸುದ್ದಿಗೆ ಬರಬೇಡಿ, ತುಳುವಿನ ಸುದ್ದಿಗೆ ಬರಬೇಡಿ. ತುಳು ಭಾಷೆ ಅನ್ನುವಂಥದ್ದು ದೈವ ಭಾಷೆ, ಅದು ಈ ನೆಲದ ಮರಿ ಭಾಷೆ. ಮರಿ ಅಂತ ಹೇಳಿದ್ರೆ ಹಾವು, ಅದು ಹೆಡೆ ಎತ್ತಿ ಬುಸುಗುಟ್ಟುದು ಮಾತ್ರ ಅಲ್ಲ, ಬುಸುಗುಟ್ಟುದು ಮಾತ್ರ ಅಲ್ಲ, ತುಳುವಿಗೆ ಏನಾದ್ರೂ ಸಮಸ್ಯೆ ಆದ್ರೆ
ಅದರಲ್ಲಿ ಇರುವಂಥ ಗೊಂದಲವನ್ನು ಸರಿಪಡಿಸಲಿಕ್ಕೆ ಒಂದು ಕ್ಲಾರಿಫಿಕೇಶನ್ ಇವತ್ತು ಬೆಳಗ್ಗೆ ನಮ್ಮ ಜಿಲ್ಲೆಯಲ್ಲಿಂದ ಉಪ ಕಾರ್ಯದರ್ಶಿ ಅವರು ಹೊರಡಿಸಿದ್ದಾರೆ. ಅದರಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದೇವೆ, ಯಾವುದೇ ರೀತಿಯಾದಂತಹ ನಿರ್ದೇಶನ, ಆದೇಶ, ಇಲ್ಲಿಂದ ನಿರ್ಬಂಧನೆಗಳು ಯಾವುದು ಕೂಡ ಆಗಲಿಲ್ಲ. ಅದರಲ್ಲಿಂದ ಏನು ಕ್ರಮ ಇಲ್ಲ ಅಂತ ಹೇಳಿ ಇಲ್ಲಿಂದ ಇಶ್ಯೂ ಮಾಡಿದ್ದೇವೆ. ಅದೆಲ್ಲ ತಾಲೂಕು ಪಂಚಾಯತ್ಗಳು ಈಗಾಗಲೇ ಕೊಟ್ಟಿದ್ದಾರೆ.
ಏನು ಕಳೆದ ಫೆಬ್ರವರಿಯಲ್ಲಿ ಒಬ್ಬ ಮುರಳೀಧರ ಎಂಬ ವ್ಯಕ್ತಿ ಕಾರ್ಕಳ ತಾಲೂಕಿನವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕು ಪಂಚಾಯತ್ಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿರ್ತಾರೆ. ಏನಂದ್ರೆ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ಗಳಲ್ಲಿ ಸಾಮಾನ್ಯ ಸಭೆ ನಡೆಯುವಾಗ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ತುಳುವಲ್ಲಿ ಮಾತಾಡ್ತಾರೆ, ಅದನ್ನು ನಿಷೇಧಿಸಬೇಕೆಂಬ ಮನವಿಯನ್ನು ಕೊಟ್ಟಾಗ ನಮ್ಮ ಏನು ಜಿಲ್ಲಾ ಪಂಚಾಯತಿನ ಜಯಲಕ್ಷ್ಮಿ ಎಂಬ ಅಧಿಕಾರಿ ಏಪ್ರಿಲ್ ತಿಂಗಳಲ್ಲಿ ಅದನ್ನು ಎಲ್ಲ ತಾಲೂಕು ಪಂಚಾಯತ್ಗಳಿಗೆ ಇದರ ಬಗ್ಗೆ ಶೀಘ್ರವಾಗಿ ಕ್ರಮ ಕೈಗೊಳ್ಳಿ ಎಂಬ ಒಂದು ನೋಟಿಸನ್ನು ಕೂಡ ಮಾಡ್ತಾರೆ. ಖಂಡಿತವಾಗಿ ಇದು ಮಹಾ ದೊಡ್ಡ ತಪ್ಪು ಅಂತ ನಾವು ಎಣಿಸ್ತೇವೆ. ಏಕೆಂದರೆ ಯಾವುದೇ ನಮ್ಮ ದೇಶದ ಸಂವಿಧಾನದಲ್ಲಿ ಪ್ರಾದೇಶಿಕ ಭಾಷೆ ಇರ್ಬೋದು, ಯಾವುದೇ ಭಾಷೆ ಕೂಡ ಇರ್ಬೋದು, ಅದನ್ನು ಮಾತಾಡಲಿಕ್ಕೆ ಎಲ್ಲರಿಗೂ ಕೂಡ ಹಕ್ಕಿದೆ. ಸಾಮಾನ್ಯ ಸಭೆ ಇರ್ಬೋದು, ಯಾವುದೇ ಒಂದು ಸಭೆ ಇರ್ಬೋದು, ಎಲ್ಲರೂ ಕೂಡ ನಾವು ವಿಧಾನಸಭೆಯಲ್ಲಿ ನೋಡಿದ್ದೇವೆ. ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಕೂಡ ನಾವು ತುಳುವಲ್ಲಿ ಮಾತಾಡಿದ್ದೇವೆ. ಎಲ್ಲ ಪಂಚಾಯತ್ಗಳಲ್ಲಿ ಕೂಡ ಮಾತಾಡ್ತಾರೆ. ವಿಶೇಷ ಏನಂದ್ರೆ ತುಳುವಿಗೆ ನಾವು ಬಹಳ ಒಂದು ಈ ಪ್ರದೇಶ ಇರ್ಬೋದು, ಮಲೆನಾಡು ಇರ್ಬೋದು, ಕರಾವಳಿ ಭಾಗ ಎಲ್ಲರೂ ಕೂಡ ತುಳುವಿಗೆ ನಾವು ಬಹಳ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಎಲ್ಲರೂ ಕೂಡ ವ್ಯಾವಹಾರಿಕವಾಗಿ ನಾವು ಅಧಿಕಾರಿ ಇರ್ಬೋದು, ಎಲ್ಲ ವಿಧದ ಕೆಲಸಗಾರರೊಂದಿಗೆ, ನೌಕರರೊಂದಿಗೆ ನಾವು ಕೂಡ ತುಳುವಲ್ಲಿ ಮಾತಾಡ್ತೇವೆ. ಹೆಚ್ಚಾಗಿ ಕಚೇರಿಗೆ ಹಿರಿಯರು, ವೃದ್ಧರು, ಅಂಗವಿಕಲರು ಎಲ್ಲ ಬರ್ತಾರೆ, ಅವರವರ ಕೆಲಸಕ್ಕೆ ಬರುವಾಗ ಹೆಚ್ಚಿನವರಿಗೆ ಕನ್ನಡದ ಬಗ್ಗೆ ಅಷ್ಟೊಂದು ಅರಿವಿರುವುದಿಲ್ಲ. ಆ ಸಮಯದಲ್ಲಿ ಅವರು ತುಳುವಿನಲ್ಲಿ ಅವರೊಟ್ಟಿಗೆ ನಾವು ವ್ಯವಹರಿಸಬೇಕಾಗ್ತದೆ. ಆ ಸಮಯದಲ್ಲಿ ಅಧಿಕಾರಿಗಳು ಕೂಡ ಈ ತುಳು ಭಾಷೆಗೆ ಒಂದು ಪ್ರಾಮುಖ್ಯತೆ ಕೊಟ್ಟು ತುಳುವಲ್ಲಿ ಮಾತನಾಡಿದ್ರೆ ಕೂಡ ಅವರ ಒಂದು ಆ ಏನು ಕೆಲಸ ಬಂದಿದ್ದಾರೆ ಅದು ಕೂಡ ಖಂಡಿತವಾಗಿ ನೆರವೇರಬಹುದು. ಇವತ್ತು ನಾವು ಜಿಲ್ಲಾ ಪಂಚಾಯತ್ಗೆ ನಾವು ಏನು ಕಾರ್ಯನಿರ್ವಾಧಿಕಾರಿಯಾದಂಥ ಡಾಕ್ಟರ್ ಆನಂದ್ ಅವರ ಬಳಿ ನಮ್ಮ ಎಲ್ಲ ತುಳು ಸಂಘಟನೆಯ ಪರವಾಗಿ ಎಲ್ಲ ಮುಖಂಡರ, ತುಳು ಸಂಘಟನೆ ಎಲ್ಲ ಮುಖಂಡರಿದ್ದಾರೆ, ಅವರೊಟ್ಟಿಗೆ ಎಲ್ಲರೂ ಕೂಡ ನಾವು ಹೋಗಿ ಆ ಮನವಿಯನ್ನು ಮಾಡುವಾಗ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅಂತ ಅಧಿಕಾರಿಗಳನ್ನು ಕರೆದು ಅವರ ಬಳಿ ಏನೋ ತಪ್ಪಾಗಿದೆ ನಿಮ್ಮ ನೋಟಿಸ್ ನೀಡುವಲ್ಲಿ, ಅದನ್ನು ಕೂಡ ಕೂಡಲೇ ಸರಿಪಡಿಸಿ ಎಂಬ ಒಂದು ಹೇಳಿಕೆಯನ್ನು ಕೂಡ ಹೇಳಿದರು. ಕೂಡಲೇ ನಾವು ಕೂಡ ಸರಿ ಆಗ್ಬೋದು ಎಂಬ ನಿಟ್ಟಿನಲ್ಲಿ ಸ್ವಲ್ಪ ಹೊತ್ತು ಕಾದೆವು. ಆ ಹೆಂಗಸು ಏನು ಆ ಜಯಲಕ್ಷ್ಮಿ ಎಂಬ ಹೆಂಗಸು ಪುನಃ ಉದ್ದಟತನದಿಂದ ಪುನಃ ಅದೇ ರೀತಿ ಯಾವ ರೀತಿ ನೋಟಿಸನ್ನು ಮುದ್ರಣ ಮಾಡಿದ್ರು ಅದೇ ತಪ್ಪನ್ನು ಮರುಮುದ್ರಣ ಮಾಡಿ ನಮಗೆ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೊಂದು ತುಳುವನ್ನು ಒಂದು ತುಳಿಯುವಂತ ಕೆಲಸ. ನಾವು ಇಷ್ಟು ಮಂದಿ ಬಂದು ಇಲ್ಲಿ ಆ ಬಗ್ಗೆ ಅವರಿಗೆ ಬಹಳ ಹೊತ್ತು ಅದರ ಬಗ್ಗೆ ನಾವು ಸೌಮ್ಯ ಬಹಳ ಏನೋ ಒಂದು ತಾಳ್ಮೆ ಕಳೆದುಕೊಳ್ಳದೆ ಅವರೊಟ್ಟಿಗೆ ಬಹಳ ವಿಷಯ ಸೌಮ್ಯವಾಗಿ ಮಾತಾಡಿದೆವು. ಆದ್ರೂ ಕೂಡ ಮಹಿಳೆಯ ಒಂದು ಉದ್ದಟತನದಿಂದ ಪುನಃ ಮರುಮುದ್ರಣವನ್ನು ಅದೇ ರೀತಿ ಏನು ಆ ವಿಷಯ ಇದೆ, ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕೆಂಬ ಬರೀ ಆ ವಿಷಯವನ್ನು ಬರೀ ಮುದ್ರಣ ಮಾಡಿ ನಮಗೆಲ್ಲ ಕೊಟ್ಟಿದ್ದಾರೆ. ನಿಜವಾಗಿ ಒಂದು ತಪ್ಪಾಗಿದೆ, ಕೂಡಲೇ ಖಂಡಿತವಾಗಿ ಅದನ್ನು ಸರಿಪಡಿಸಿ ಕೊಡ್ತೇವೆ ಎಂಬ ಭರವಸೆಯನ್ನು ಕೂಡ ಡಾಕ್ಟರ್ ಆನಂದ್ ಅವರು ನೀಡಿದ್ದಾರೆ. ಅದಕ್ಕಾಗಿ ನಾವೀಗ ಎಲ್ಲರೂ ಮುಖಂಡರು ಇಲ್ಲಿ ಕಾಯ್ತಾ ಇದ್ದೇವೆ. ಖಂಡಿತವಾಗಿ ಸಕಾರಾತ್ಮಕ ಉತ್ತರ ಸಿಗ್ಬೋದೆಂಬ ಆಶೆ ಖಂಡಿತ ಇದೆ ಎಲ್ಲರಿಗೂ ಕೂಡ. ಅವರು ಯಾವ ಕಡೆಯವರು ಅಂತ ನಮಗೆ ಖಂಡಿತವಾಗಿ ಗೊತ್ತಿಲ್ಲ. ನಮ್ಮ ಜಿಲ್ಲೆಯವರು ಕೂಡ ಖಂಡಿತವಾಗಿ ಅಲ್ಲ, ಅವರು ಕಾರ್ಕಳದವರು. ಅವರ ದೂರವಾಣಿ ಸಂಪರ್ಕ ನಾವು ಮಾಡಿದ್ದೇವೆ, ಸಿಗ್ಲಿಲ್ಲ. ಕಾರ್ಕಳದವರು ಅಲ್ಲಿ ನೆಲೆಸಿರ್ಬೋದು, ಅಂದ್ರೆ ಹೊರ ಜಿಲ್ಲೆಯವರು ಆಗಿರ್ಬೋದು. ಹೆಚ್ಚಾಗಿ ನಮ್ಮ ಜಿಲ್ಲೆಯವರು, ನಮ್ಮ ತುಳುನಾಡಿನವರು ಯಾವ ಕೂಡ ಈ ತರದ ಕೆಲಸವನ್ನು ಖಂಡಿತವಾಗಿ ಮಾಡಲು ಇಚ್ಛಿಸುವುದಿಲ್ಲ. ಯಾಕೆಂದ್ರೆ ತುಳುನಾಡಿನವರು ಸ್ವಾಭಿಮಾನಿಗಳು, ತುಳುಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವವರು. ಎಲ್ಲರೂ ವಿಶ್ವದ ಎಲ್ಲ ಕಡೆ ನೆಲೆ ನಿಂತರೂ ಕೂಡ ತುಳುವಲ್ಲೇ ಮಾತಾಡುವವರು, ತುಳುವಲ್ಲೇ ವ್ಯವಹರಿಸುವವರು. ಅದರಿಂದಾಗಿ ಅವರು ತುಳುವರು ಖಂಡಿತವಾಗಿ ಆಗಿರ್ಲಿಕ್ಕೆ ಇಲ್ಲ, ಹೊರ ಜಿಲ್ಲೆಯವರು ಆಗಿರ್ಬೋದು.
ಅದೇ ಹೊರ ಜಿಲ್ಲೆಯವರಾದ್ರೆ ಅವರ ಮೇಲೆ ಏನಾದರೂ ಕ್ರಮಕ್ಕೆ
ಕಾನೂನಾತ್ಮಕವಾಗಿ ಯಾವುದು ನಾವು ಕ್ರಮ ಅವರ ವಿರುದ್ಧವಾಗಿ ಖಂಡಿತ ಆಗುದಿಲ್ಲ. ನಾವು ವಕೀಲರ ಮುಖಾಂತರ ಒಂದು ನೋಟಿಸ್ ಕೊಡುವ ಕೆಲಸವನ್ನು ಕೂಡ ನಮ್ಮ ಸಂಘಟನೆ ಮುಖಾಂತರ ಆಗ್ಲಿಕ್ಕೆ.